ಹಾಯ್ ಗಾಯ್ಸ್, ನಮಸ್ತೆ, welcome back to my YouTube channel. ಮೈಸೂರಲ್ಲಿ ಸ್ವಲ್ಪ ಕೆಲಸ ಇತ್ತು ಅಂತ ಅಂದ್ಬಿಟ್ಟು ಮೈಸೂರಿಗೆ ಹೋಗಿದ್ವಿ. ಮಣಿನೂ ಬಂದಿದ್ನಲ್ಲ, ಹಾಗಾಗಿ. ಇತ್ತೀಚೆಗೆ ಯಾಕೋ ವ್ಲಾಗ್ ಮಾಡೋಕ್ಕೆ ಒಂಥರ ಇಂಟ್ರೆಸ್ಟೇ ಇಲ್ಲ, ವೀಡಿಯೋಸ್ ಮಾಡ್ಕೊಳ್ಳೋಕ್ಕೂ ಇಂಟ್ರೆಸ್ಟ್ ಇಲ್ಲ, ವ್ಲಾಗ್ ಮಾಡೋಕ್ಕೂ ಇಂಟ್ರೆಸ್ಟ್ ಇಲ್ಲ. ಅಯ್ಯೋ ಹೋಗತ್ಲಾಗೆ ಅಂತ ಅನಿಸುತ್ತೆ. ಅಂದ್ಬಿಟ್ಟು ಹಂಗೆ ಗ್ಯಾಪ್ ಕೊಟ್ಬಿಟ್ರೆ ಇನ್ನು ವ್ಯೂಸ್ ಎಲ್ಲ ಹಾಗೆ ಡೌನ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಇಷ್ಟ ಇಲ್ಲದೆ ಹೋದ್ರೂ, ಇಂಟ್ರೆಸ್ಟ್ ಇಲ್ಲ ಅಂದ್ರೂ ಮಾಡಬೇಕೀಗ, ಹಾಗಾಗ್ಬಿಟ್ಟಿದೆ. ಸೊ ಅಪ್ಪ ಮಗ ಇಬ್ಬರು ಕೂತ್ಕೊಂಡು ಆಟ ಆಡ್ತಾ ಇದ್ದಾರೆ. ಅಲ್ಲಿ ಮಾವಿನ ಮರದಲ್ಲಿ ಕೆಂಜಗಗಳೆಲ್ಲ ಓಡಾಡ್ತಿವೆ, ಅದನ್ನು ಹಿಡ್ಕೊಳ್ಳೋಕೆ ಹೋಗ್ತಿದ್ದ ಅವನು. ಅದಕ್ಕೆ ಕೈಗೆ ಮಾವಿನ ಎಲೆ ಕೊಟ್ಟು ಕೂರಿಸಿದ್ದೀನಿ, ಅದರಲ್ಲಿ ಆಟ ಆಡಲಿ ಅಂದ್ಬಿಟ್ಟು. ಮತ್ತು ಇದು ರಾತ್ರಿದು ವೀಡಿಯೋ ಅದು. ಇವನಿಗೇನು ಗೊತ್ತಾ, ಇವ್ನಿಗೆ ಅಥವಾ ಎಲ್ಲ ಮಕ್ಕಳು ಹಾಗೇನೋ ಏನೋ ಅದು ನನಗೆ ಗೊತ್ತಿಲ್ಲ, ಇವನಿಗೆ ನೈಟ್ ಟೈಮ್ ಆಗ್ತಾ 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 ಇವನಿಗೆ ಫುಲ್ಲು ಜೋಶ್ ಬರುತ್ತೆ. ಡೇ ಟೈಮಲ್ಲಿ ಇವನು ಇಷ್ಟು ಖುಷಿ ಖುಷಿಯಾಗಿ ಆಟನೇ ಆಡಲ್ಲ, ಆಡ್ತಾನೆ, ಬಟ್ ಇಷ್ಟು ಎಂಜಾಯ್ ಮಾಡಿಕೊಂಡು ನಗ್ನಗ್ತಾ ಹ್ಯಾಪಿಯಾಗಿ ಆಟ ಆಡಲ್ಲ. ನೈಟ್ ಟೈಮ್ ಮಲ್ಗೋ ಟೈಮ್ ಆಗ್ತಾಯಿದೆ ಅಂತ ಅಂದ್ಬಿಟ್ರೆ ಸಾಕು, ಸಿಕ್ಕಾಪಟ್ಟೆ ನಗ್ತಾನೆ, ಸಿಕ್ಕಾಪಟ್ಟೆ ಆಟ ಆಡ್ತಾನೆ. ಆಮೇಲೆ ಆಮೇಲೆ ಹಂಗೆ ಆಟ ಆಡಿ ಆಟ ಆಡಿ ಫುಲ್ಲು ಜೋಶ್ ಬಂದುಬಿಟ್ಟು ಮಲ್ಗೋದೇ ಇಲ್ಲ ಆಮೇಲೆ. ಅದಕ್ಕೆ ನಾನು ಜಾಸ್ತಿ ನೈಟ್ ಟೈಮ್ ಆಟ ಆಡ್ಸೋಕ್ಕೆ ಹೆದ್ರ್ಕೊತೀನಿ ನಾನು, ಎಲ್ಲಿ ಮಲಗದೆ ಹೋಗ್ತಾನಪ್ಪ ಅಂತ. ಹಂಗೂ ಫೋರ್ಸ್ಫುಲ್ಲಿ ಕರ್ಕೊಂಡೋಗಿ ಲಾಲಿಗೆ ಹಾಕಿದ್ರೂ ಮಲಗಲ್ಲ, ಒದ್ದಾಡ್ತಾನೆ. ಆಮೇಲೆ ಹೆಂಗೋ ಕಷ್ಟಪಟ್ಟು ಮಲಗಿಸಿದ್ರೂ ಮಿಡ್ ನೈಟಲ್ಲಿ ಅದೆಲ್ಲ ನೆನೆಸ್ಕೊಂಡು ಮಲಗಿರ್ತಾನಲ್ಲ, ಎದ್ಬಿಡೋದು, ಅಳೋದು, ಹಿಂಗೆಲ್ಲ ಮಾಡ್ತಾನೆ ಅವನು. ಅದೇನು ಆ ಥರ ಗೊತ್ತಿಲ್ಲ ಅವನಿಗೆ, ಯಾಕೆ ಅಷ್ಟೊತ್ತಲ್ಲಿ ಜೋಶ್ ಬರುತ್ತೆ ಅಂತ. ಅದರಲ್ಲೂ ಅವ್ನಿಗೆ ಏನು ಗೊತ್ತಾ, ಅವ್ನು ಪ್ರತಿ ಸಲ ಹೋದಾಗೆಲ್ಲ ಈ ಥರ ಸುಜ್ಜು ಜೊತೆ ಆಟ ಆಡೋದು ಕಲ್ತ್ಬಿಟ್ಟಿದ್ದಾನೆ. ಅವನೇ ಕರೀತಾನೆ ಟೈಮ್ ಆದಮೇಲೆ, ಬಾ ಬಾ ಆಟ ಆಡೋಣ ಅಂತ. ಅವ್ನು ಸುಮ್ಮನಿರು ಕರೀತಾನೆ. ಸೊ ಆಮೇಲೆ ಇದು ನೆಕ್ಸ್ಟ್ ಡೇ ಅಲ್ಲಿಂದ ಹೊರಟ್ವಿ ಮೈಸೂರಿಂದ. ಸುತ್ತೂರು ಜಾತ್ರೆ ಇನ್ನೇನು ಶುರು ಆಗಿದೆ, ಎಲ್ಲ ರೆಡಿ ಆಗಿಬಿಟ್ಟಿದೆ. ಒಳ್ಳೆ ಸುತ್ತೂರು ಮಾತ್ರ ಜಾತ್ರೆ ಟೈಮಲ್ಲಿ ನೋಡೋಕ್ಕೆ ಸಖತ್ತಾಗಿರುತ್ತೆ, ಒಳ್ಳೆ ಮದುವೆ ಹುಡುಗಿ ಥರ ಕಾಣಿಸ್ತಾ ಇರುತ್ತೆ. ಅಲ್ಲಿ ನೋಡಿ ಆಲ್ರೆಡಿ ಗೇಮ್ಸ್ದೆಲ್ಲ ಜಾಯಿಂಟ್ ಮಾಡಿದ್ದಾರೆ, ಜಾಯಿಂಟ್ ವೀಲು ಅದು ಇದು ಏನೇನೋ ಸಿಕ್ಕಾಪಟ್ಟೆ ಬರುತ್ತೆ. ನೋಡಬೇಕು ಈ ಸಲ ಜಾತ್ರೆಗೆ ಏನು ಮಾಡ್ತೀವೇನೋ ಗೊತ್ತಿಲ್ಲ. ಒಂಥರ ಚೆನ್ನಾಗಿರುತ್ತೆ ಸುತ್ತೂರು ಜಾತ್ರೆ ಮಾತ್ರ, ಬೇಜಾರಾಗಲ್ಲ. ಬಟ್ ಸಂಜೆ ಹೊತ್ತು ಹೋಗ್ಬೇಕಷ್ಟೇ, ಉರಿ ಬಿಸಿಲಲ್ಲಂತೂ ಆಗಲ್ಲ. ಅಂದರೆ ಎಷ್ಟು ಸಲ ಹೋದ್ರೂ ಅಯ್ಯೋ ಯಾರು ಹೋಗ್ತಾರೆ ಅಂತ ಅನಿಸಲ್ಲ, ಯಾಕಂದರೆ ಆ ಥರ ಒಂದು ಎಂಟರ್ಟೈನ್ಮೆಂಟ್ ಇರುತ್ತೆ ಅಲ್ಲಿ. ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾಗಿರೋರ್ಗು ಅವ್ರಿಗೇನು ಬೇಕೋ ಅದಿರುತ್ತೆ. ಬೆಳಿಗ್ಗೆ 9 ಗಂಟೆ, ಇನ್ನೂ ಎದ್ದೇ ಇಲ್ಲ, ಮಲಗಿದ್ದಾನೆ. ನೈಟ್ ಟೈಮೆಲ್ಲ ಇವನು ಈ ಥರ ಒದ್ಕೊಳ್ಳಲ್ಲ, ಕಾಲಲ್ಲಿ ಒದ್ದು ಒದ್ದು ಎಸಿತಾನೆ. ಬಟ್ ಬೆಳಗಿನ ಜಾವ ಮಾತ್ರ ಡೀಪ್ ಸ್ಲೀಪ್ ಮಾಡ್ತಾ ಇರ್ತಾನಲ್ವ, ಹಾಗಾಗಿ ಒತ್ತಿದ್ರೆ ಒದ್ಕೊಂಬ ಹಂಗೆ ಮಲಗಿರ್ತಾನೆ. ನೀವು ಅಮ್ಮಂದ್ರೆಲ್ಲ ನಾವು ಯೋಚನೆ ಮಾಡಿರ್ತೀವಲ್ವ, ಯಾಕೆ ಹಿಂಗೆ ಮಕ್ಕಳು ಎಷ್ಟು ಒದ್ಸಿದ್ರೂ ಪದೇ ಪದೇ ಒದ್ಸಿದ್ರೂ ಒದ್ದು ಒದ್ದು ಎಸಿತಾರೆ ಅಂತ. ಅದಕ್ಕೂ ರೀಸನ್ ಇದೆ, ಅದು ಏನು ಹೇಳ್ತೀನಿ ನೋಡಿ ಈ ವಿಡಿಯೋದಲ್ಲಿ ನಾನು ಅದನ್ನು.
ಮೇಯ್ನು ಏನು ರೀಸನ್ ಅಂತಂದರೆ, ಮಕ್ಕಳಲ್ಲಿ ಬ್ರೌನ್ ಫ್ಯಾಟ್ ಅನ್ನೋದು ಜಾಸ್ತಿ ಇರುತ್ತೆ ಕಂಪೇರ್ ಟು ನಮಗೆ ದೊಡ್ಡೋರ್ಗಿಂತ. ಮಕ್ಕಳಲ್ಲಿ ಬ್ರೌನ್ ಫ್ಯಾಟು ಜಾಸ್ತಿ ಇರುತ್ತೆ. ಮಕ್ಕಳು ದಬಾಕೊಂಡು ಮಲ್ಕೊಂಡ್ರು ಅಷ್ಟೇ, ಅಂಗಾತ ಮಲ್ಕೊಂಡ್ರು ಅಷ್ಟೇ, ಅವ್ರಿಗೆ ಬ್ರೌನ್ ಫ್ಯಾಟ್ ಅನ್ನೋವಂಥದ್ದು. ಈಗ ಅಂಗಾತ ಮಲ್ಕೊಂಡಾಗ ಈ ಒಂದು ಪಾರ್ಟಲ್ಲಿ, ದಬಾಕೊಂಡು ಮಲ್ಕೊಂಡಾಗ ಈ ಪಾರ್ಟಲ್ಲಿ ಅವ್ರಿಗೆ ಬ್ರೌನ್ ಫ್ಯಾಟ್ ಜಾಸ್ತಿ ಬರುತ್ತೆ, ಆಯಿತಾ? ಅದೇನು ಮಾಡುತ್ತೆ, ಅದು ಚಳಿ ಆಗದೇ ಇರೋ ಥರ ನಮ್ಮನ್ನು ಕಂಟ್ರೋಲ್ ಮಾಡುತ್ತೆ. ಸೊ ನಾವು ಅಬ್ಸರ್ವ್ ಮಾಡಿರ್ಬೋದು, ನಾವೆಲ್ಲ ಚಳಿ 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 ಅಂತ ನಡುಗ್ತಿರ್ತೀವಿ. ಒಂದು ಕಡೆ ಎಲ್ಲಾದರೂ ಹೊದ್ಕೊಂಡು ಕೂತ್ಕೋಬೇಕು ಅಂತ ನಾವು ಇಷ್ಟಪಡ್ತೀವಿ, ಮತ್ತು ಹೊದ್ಕೊಂಡು ಮಲಗಿರ್ಬೇಕು ಅಂತ ಇಷ್ಟಪಡ್ತೀವಿ. ಮಕ್ಕಳು ಮಾತ್ರ ಅದು ಎಂಥ ಚಳಿನೇ ಆಗಲಿ, ಬೆಳಗ್ಗಿನ ಜಾವನ ಚಳೀಲಿ ಆದ್ರೂ ಅವ್ರು ಇದ್ಬಿಟ್ಟು ಆರಾಮಾಗಿ ಆಟ ಆಡ್ತಿರ್ತಾರೆ. ಇದು ಚಳಿಗಾಲ ಅಂತ ನಮಗಷ್ಟೇ ಅನಿಸುತ್ತೆ, ಮಕ್ಳಿಗೆ ಅನ್ಸೋದೇ ಇಲ್ಲ. ಮೇಯ್ನ್ ಏನಕ್ಕೆ ರೀಸನ್ ಏನಪ್ಪ ಅಂತಂದರೆ ಅದೇ ರೀಸನ್, ನಮಗಿಂತ ಮಕ್ಕಳಲ್ಲಿ ಬ್ರೌನ್ ಫ್ಯಾಟ್ ಅನ್ನೋದು ಜಾಸ್ತಿ ಇರುತ್ತೆ. ಅದು ಮಕ್ಕಳಿಗೆ ಜಾಸ್ತಿ ಚಳಿ ಆಗದೇ ಇರೋ ಥರ ನೋಡ್ಕೊಳ್ಳುತ್ತೆ. ಅವ್ರಿಗದು ಚಳಿ ಅಂತ ಅನ್ಸೋದೇ ಇಲ್ಲ, ಅವ್ರಿಗೆ ಸೆಕೆ ಆಗುತ್ತೆ. ಅದೇ ರೀಸನ್ಗೆ ಮಕ್ಕಳು ನಾವು ಎಷ್ಟೇ ನೈಟ್ ಟೈಮ್ ಓದಿಸಿದ್ರು ಒದ್ದು ಒದ್ದು ಎಸಿತಾರೆ ಅವರು. ಯಾಕಂದರೆ ಅವ್ರಿಗೆ ಚಳಿ ಆಗಿರಲ್ವಲ್ಲ, ಸೊ ಚಳಿ ಆದರೆ ಸುಮ್ಮನೆ ಮಲ್ಕೊತಾರೇನೋ, ಚಳಿ ಆಗಲ್ವಲ್ಲ. ಸೊ ನಾವು ಅದ್ರ ಮೇಲೆ ಹೊದ್ಕೆ ಹೊದ್ಸೋಕೆ ಹೋದರೆ ಅದು ಅವ್ರಿಗೆ ಡಿಸ್ಕಂಫರ್ಟ್ ಆಗುತ್ತೆ, ಸೆಕೆ ಸೆಕೆ ಅಂತ ಅನ್ನಿಸ್ಬೋದೇನೋ, ಆ ಒಂದು ಕಾರಣ ಅಷ್ಟೆ. ಆಮೇಲೆ ಇನ್ನೊಂದು, ಎಷ್ಟೋ ಮಕ್ಕಳು ಸ್ವೆಟರ್ ಹಾಕ್ಸ್ಕೊಳ್ಳಲ್ಲ, ಹೌದಾ? ಅಮ್ಮಂದ್ರಿಗೆ ಗೊತ್ತಿರುತ್ತೆ ಸ್ವೆಟರ್ ಹಾಕೋದು ಮಕ್ಕಳಿಗೆ, ಗುಲಾಬಿ ಹಾಕ್ಸೋದು, ಸಾಕ್ಸ್ ಹಾಕ್ಸೋದು ಎಷ್ಟು ಕಷ್ಟ ಅಂತ. ನಾನು ಬೇರೆ ಮಕ್ಳಿಗೆ ನೋಡಿದ್ದೀನಿ, ಬಟ್ ಅವ್ರ ಮಕ್ಳಿಗೆ ನೋಡಿದ್ರೆ ನನ್ನ ಮಗ ಎಷ್ಟೋ ಬೆಟರ್. ಹಾಕ್ಸ್ಕೊಳ್ಳೋ ತನಕ ಮಾತ್ರ ಗಲಾಟೆ ಮಾಡ್ತಾನೆ ಸ್ವೆಟರ್ನ. ಗುಲಾಬಿನೂ ಅಷ್ಟೇ, ಸ್ವೆಟ್ರು ಅಷ್ಟೇ ಗಲಾಟೆ ಮಾಡ್ತಾನೆ, ಹಾಕಿದ್ಮೇಲೆ ಸುಮ್ಮನಾಗ್ಬಿಡ್ತಾನೆ. ಬಟ್ ಸಾಕ್ಸ್ ಮಾತ್ರ ಅವ್ನು ಇಷ್ಟಪಟ್ಟು ಹಾಕಿಸ್ಕೊತಾನೆ. ಸೊ ಅದು ಚಳಿ ಆಗದೆ ಇರೋ ರೀಸನ್ಗೆ ಮಕ್ಕಳು ಆ ಥರ ಮಾಡ್ತಾರೆ ಅಷ್ಟೆ. ಸೊ ತಲೆ ಕೆಡಿಸ್ಕೋಬೇಡಿ ಅಮ್ಮಂದರು, ರಾತ್ರಿ ಹೊತ್ತು ನಿದ್ದೆಗೆಡಕ್ಕೆ ಹೋಗ್ಬೇಡಿ ಚಳಿಗಾಲದಲ್ಲಿ. ಅಯ್ಯೋ ನನ್ನ ಮಗು ಹೊದ್ಕೊಂಡಿದ್ಯಾ, ಅಯ್ಯೋ ನನ್ನ ಮಗು ಹೊದ್ಕೊಂಡಿದ್ಯಾ ಇಲ್ವಾ, ಹೊದ್ಕೊಂಡಿದ್ಯಾ ಇಲ್ವಾ, ಅದೇ ಒಂದು ಕನ್ವರ್ಕೆಲೇ ಮಲಗಿರ್ತೀವಿ ನಾವು. ಸೊ ನನಗಿದು ಗೊತ್ತಾದ ಮೇಲೆ ಸ್ವಲ್ಪ ನೆಗ್ಲೆಕ್ಟ್ ಮಾಡೋಕ್ಕೆ ಶುರು ಮಾಡಿದೆ. ಹಂಗಂದ್ಬಿಟ್ಟು ಅಂದರೆ ಫುಲ್ಲು ಒದ್ಸೋದೇ ಬೇಡ ಅಂತಲ್ಲ, ಎಚ್ಚರ ಆದಾಗ ಒದ್ಸೋಣ ಒದ್ಸೋಣ, ಅದೇ ಒಂದು ಕನ್ವರ್ಕೆನಲ್ಲಿ ಪದೇ ಪದೇ ಎದ್ದು ನೋಡ್ಕೊಳ್ಳೋದು ನೋಡ್ಕೊಳ್ಳೋದು ಹಂಗೆ ಮಾಡ್ಕೊಳ್ಳೋದು ಬೇಡ ಅಷ್ಟೆ. ಸೊ ಶೀತ ಆಗುತ್ತೆ, ನೆಗಡಿ ಆಗುತ್ತೆ ಹೊದ್ಕೊಂಡಿಲ್ಲ ಅಂದರೆ, ಬಟ್ ಅಷ್ಟು ತಲೆ ಕೆಡಿಸ್ಕೊಳ್ಳೋದು ಬೇಡ. ಹಂಗಂದ್ಬಿಟ್ಟು ಆಚೆ ಹೋದಾಗ ಮಕ್ಳಿಗೆ ಚಳಿನೇ ಆಗಲ್ವಾ ಅಂದರೆ ಆ ಚಳಿ ಗೊತ್ತಾಗಲ್ಲ, ಆದರೆ ಆಚೆ ಹೋದಾಗ ಅಫ್ಕೋರ್ಸ್ ಚಳಿ ಅಂತ ಅನಿಸುತ್ತೆ. ಅವ್ರಿಗೆ ಚಳಿ ಅಂತ ಅನಿಸಿಲ್ಲ ಅಂದ್ರೂ ಆ ಗಾಳಿ, ಶೀತ ಗಾಳಿ ಎಲ್ಲ ಕಿವಿಯಿಂದ, ಮೂಗಿಂದ, ಬಾಯಿಂದ ಒಳಗಡೆ ನಮ್ಮ ದೇಹಕ್ಕೆ ಹೋಗುತ್ತಲ್ವ. ಸೊ ಆವಾಗ ನೆಗಡಿ, ಕೆಮ್ಮು, ಶೀತ ಈ ಥರದ್ದಾಗತ್ತೆ. ಬಟ್ ಮನೇಲೇ ಮಲ್ಕೊಂಡವ್ರು ಹೊದ್ಕೊಂಡಿಲ್ಲ ಅಂತಂದರೆ ಅಷ್ಟೇನು ಪ್ರಾಬ್ಲಮ್ ಆಗಲ್ಲ. ಸೊ ಅಮ್ಮಂದ್ರು ಇನ್ಮೇಲಾದರೂ ನೈಟ್ ಟೈಮ್ ಆರಾಮಾಗಿ ನಿದ್ದೆ ಮಾಡಿ. ಸ್ವೆಟ್ರ್ ಹಾಕಿರ್ತೀವಿ, ಪ್ಯಾಂಟ್ ಹಾಕಿರ್ತೀವಿ, ಸಾಕ್ಸ್ ಹಾಕಿರ್ತೀವಿ, ಅಷ್ಟು ಹಾಕ್ಕೊಟ್ರೆ ಸಾಕು, ಅದು ಮಗು ಬೆಚ್ಚಗಿರುತ್ತೆ, ಆರಾಮಾಗಿ ಮಲ್ಕೊಳ್ಳುತ್ತೆ. ನಾವು ಚಳಿ ಆದರೆ ನಮಗೆ ಸೆಕೆ ಆದರೂ ಅಷ್ಟೇ, ಚಳಿ ಆದರೂ ಅಷ್ಟೇ, ನಾವು ಆರಾಮಾಗಿ ನಿದ್ದೆ ಮಾಡೋಕ್ಕಾಗಲ್ಲ. ಬೆಚ್ಚಗೆ ಕಂಫರ್ಟಬಲ್ ಆಗಿದ್ದರೆ ಮಾತ್ರ ನಮಗೆ ನಿದ್ದೆ ಬರೋದು. ಅದೇ ಥರ ಮಕ್ಳಿಗೂ ಅಷ್ಟೇ, ಸೆಕೆ ಆದರೂ ಅಷ್ಟು ಅವ್ರಿಗೆ ನಿದ್ದೆ ಬರೋಲ್ಲ, ಚಳಿ ಆದರೂ ಅಷ್ಟು ನಿದ್ದೆ ಬರೋಲ್ಲ. ಸೊ ಅವ್ರಿಗೆ ಚಳಿ ಆಗಲ್ವಲ್ಲ, ಆ ರೀಸನ್ಗೆ ಅವ್ರು ಆರಾಮಾಗಿ ಚಳಿಗಾಲದಲ್ಲೂ ಆರಾಮಾಗಿ ನಿದ್ದೆ ಮಾಡ್ತಾರೆ, ಅಷ್ಟೇ ರೀಸನ್ನು. ಮತ್ತು ನಾನು ಲಾಸ್ಟ್ ಟೈಮು ಜಂತು ಹುಳುದು ವಿಡಿಯೋ ಹಾಕಿದ್ನಲ್ಲ, ಆ ವಿಡಿಯೋಗೆ ತುಂಬ ಕಮೆಂಟ್ಸ್ ಬರ್ತಾಯಿತ್ತು, ಸುಮಾರು ಡೌಟ್ಸ್ ಕೇಳ್ತಾಯಿದ್ರು. ನಾನು ಅದಕ್ಕೆಲ್ಲ ರಿಪ್ಲೈ ಮಾಡಿದ್ದೀನಿ. ಅದ್ರ ಜೊತೆ ನಾನು ಈ ವಿಡಿಯೋದಲ್ಲಿ ಕಮೆಂಟ್ ಬಾಕ್ಸಲ್ಲಿ ನಾನು ಎರಡು ವಿಡಿಯೋದು ಲಿಂಕ್ ಹಾಕಿರ್ತೀನಿ, ಚೆಕ್ ಮಾಡಿ. ಅದು ಕೂಡ ಜಂತುಳು ಅದಕ್ಕೆ ರಿಲೇಟೆಡ್ ಆಗಿರೋವಂಥ ವಿಡಿಯೋನೇ. ಅಂದರೆ ಲಾಸ್ಟ್ ಟೈಮ್ ಮಾಡಿದ್ದು 6 month back, first time ನನಗೆ ಜಂತುಳು ಔಷಧಿ ಕೊಟ್ಟನಲ್ಲ, ಆ ಟೈಮಲ್ಲಿ ಮಾಡಿದ ವಿಡಿಯೋ. ಅದರಲ್ಲಿ ಸುಮಾರು ಡೌಟ್ಸ್ಗೆಲ್ಲ ನಾನು ಆನ್ಸರ್ ಮಾಡಿದ್ದೀನಿ. ಸೊ ಆ ವಿಡಿಯೋ ನೋಡಿ, ನಿಮ್ಗೆ ಇನ್ನೊಂದು ಸ್ವಲ್ಪ ಕ್ಲಿಯರ್ ಆಗುತ್ತೆ ನಿಮ್ಮ ಡೌಟ್ಸ್ ಎಲ್ಲ. ಸೊ ನೋಡಿ, ಕಮೆಂಟ್ ಬಾಕ್ಸೆಲ್ಲ ನಾವು ಲಿಂಕ್ ಹಾಕಿರ್ತೀನಿ.
ಸಂಜೆ ಪಾಪುಗೆ ತಿನ್ನೋಕ್ಕೇನಾದರೂ ಮಾಡ್ಕೊಡ್ಬೇಕಿತ್ತಲ್ಲ, ಹಾಗಾಗಿ ಸ್ಟ್ರಾಬೆರಿ ಇತ್ತು ಮನೇಲಿ, ಅದನ್ನೇ ಯೂಸ್ ಮಾಡ್ಕೊಂಡು ಏನಾದರೂ ಕೊಡೋಣ ಅಂತ ಅಂದ್ಬಿಟ್ಟು ನೋಡ್ತಾಯಿದ್ದೀನಿ. ನಾನು ಆಲ್ರೆಡಿ ಅವನಿಗೆ ಏನು ಓಟ್ಸು ಮತ್ತು ಅವಲಕ್ಕಿ ಇದನ್ನು ರೋಸ್ಟ್ ಮಾಡಿಬಿಟ್ಟು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ, ಅದ್ರಲ್ಲಿ ಮಾಡಿಕೊಡೋಣ ಅಂತ. ಈ ಥರ ಫಸ್ಟು ನಾನು ಒಂದು 10 ನಿಮಿಷ ನೆನೆಸಿಡ್ತೀನಿ. ಅರಿಶಿನ ಮತ್ತು ಉಪ್ಪು, ನೀರು ಇಷ್ಟು ಹಾಕಿ, ಇದು ಸಿಪ್ಪೆ ಸಮೇತ ಗ್ರೈಂಡ್ ಮಾಡ್ತೀನಲ್ಲ, ಹಾಗಾಗಿ ಒಂಚೂರು ಕೆಮಿಕಲ್ ಏನಾದರೂ ಇದ್ದರೆ ಹೋಗಲಿ ಅನ್ನೋ ಕಾರಣಕ್ಕೆ ಈ ಥರ ಒಂದು ಸ್ವಲ್ಪ ಹೊತ್ತು ಇದನ್ನು ಹಾಗೆ ಮೇಲ್ಗಡೆ ಗ್ರೀನ್ ಕಲರ್ ಎಲೆ ಇರುತ್ತಲ್ಲ, ಅದನ್ನು ತೆಗೆದ್ಬಿಟ್ಟು ನೆನೆಸಿ ಇಡ್ತೀನಿ. ದ್ರಾಕ್ಷಿ ಆಗಿರ್ಬೋದು, ಈ ಥರದ್ದೇನಾದರೂ ಆಗಿರ್ಬೋದು, ಕೆಮಿಕಲ್ ಎಸ್ಪೆಷಲಿ ದ್ರಾಕ್ಷಿ ಹಣ್ಣಿಗೆ ಸಿಕ್ಕಾಪಟ್ಟೆ ಕೆಮಿಕಲ್ ಹಾಕಿರ್ತಾರೆ. ಹಾಗಾಗಿ ಇಂಥದ್ದೆಲ್ಲ ಈ ಥರ ಕ್ಲೀನ್ ಮಾಡ್ಕೊಂಡು ತಿಂದರೆ ಒಳ್ಳೆಯದು. ಇದೇನೆಂದರೆ ನಾನು ಆಲ್ರೆಡಿ ವಿಡಿಯೋದಲ್ಲಿ ತೋರಿಸಿದ್ದೀನಿ ಹೆಂಗೆ ಮಾಡೋದಂತ. ಓಟ್ಸು ಮತ್ತು ಅವಲಕ್ಕಿ ಪೌಡರ್ ಮಾಡಿಟ್ಕೊಂಡಿದ್ದೀನಿ. ಇದನ್ನು ಒಂದು ಸ್ಪೂನಷ್ಟು ಹಾಕ್ಕೊಂಡು ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಡ್ತೀನಿ. ಮಿಕ್ಸ್ ಮಾಡಿ ಅದನ್ನು ಸ್ಟವ್ ಹಚ್ಚಿ ಅದು ಚೆನ್ನಾಗಿ ಬೇಯಬೇಕು, ಅಲ್ಲಿ ತನಕ ಬಿಟ್ಬಿಡ್ತೀನಿ. ಅಷ್ಟರಲ್ಲಿ ನಾನು ಈ ನೆನೆಸಿಟ್ಟಿದ್ನಲ್ಲ ಸ್ಟ್ರಾಬೆರಿ, ಅದನ್ನು ಈ ಥರ ಒಂದನ್ನು 4 ಪೀಸ್ ಥರ ಮಾಡಿಕೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲೊಂದು ಸ್ವಲ್ಪ ಹಾಲು ತೊಗೊಂಡಿದ್ದೀನಿ. ಆ್ಯಕ್ಚುಲಿ ಹಾಲು ಮತ್ತು ಸ್ಟ್ರಾಬೆರಿನ ಒಟ್ಟಿಗೆ ಸೇರಿಸ್ಬಾರ್ದು, ಅದು ಏಕೆಂದರೆ ಅದು ಸ್ವಲ್ಪ ಸಿಟ್ರಿಕ್ ಆ್ಯಸಿಡ್ ಇರೋದ್ರಿಂದ ಗ್ಯಾಸ್ ಫಾರ್ಮ್ ಆಗೋದು ಚಾನ್ಸಸ್ ಇರುತ್ತೆ. ಮಿಲ್ಕ್ ಶೇಕ್ ಥರ ಎಲ್ಲ ಮಾಡ್ಕೊಂಡು ಕುಡಿತಾರಲ್ಲ, ಆ ಥರ ಆದಾಗ ಅದೇ ಕಾರಣಕ್ಕೆ ಇಲ್ಲೊಂದು ಚೂರು ಸೇರಿಸ್ಕೊಂಡಿದ್ದೀನಿ ಅಷ್ಟೇ ಹಾಲನ್ನ. ಇದು ಚೆನ್ನಾಗಿ ಬ್ಲೆಂಡ್ ಆಗೋದಕ್ಕೆ ಬೇಕಲ್ಲ ರುಬ್ಬೋದಕ್ಕೆ, ಹಾಗಾಗಿ ಅಷ್ಟೇ. ಇದನ್ನು ಆ್ಯಕ್ಚುಲಿ ಮಿಲ್ಕ್ ಶೇಕ್ ಮಾಡ್ಕೊಂಡು ಕುಡಿಬಾರ್ದು ಇದನ್ನು. ಸೊ ಈಗ ರುಬ್ಕೊಂಡಾಯಿತು.
ಅದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಬೇಯಕ್ಕಿಟ್ಟಿದ್ವಲ್ಲ ಓಟ್ಸು ಮತ್ತು ಅವಲಕ್ಕಿ ಪೌಡರು, ಅದು ಚೆನ್ನಾಗಿ ಬೆಂದ ಮೇಲೆ ಇದ್ರ ಜೊತೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಅದಕ್ಕೊಂಚೂರು ಬೆಲ್ಲ, ಅದು ಹುಳಿ ಹುಳಿ ಇರುತ್ತೆ. ಆ್ಯಕ್ಚುಲಿ ಸ್ಟ್ರಾಬೆರಿ ಸ್ವೀಟಾಗಿರಬೇಕು, ಬಟ್ ಇದು ತುಂಬಾ ಹುಳಿ ಅಂದರೆ ಹುಳಿ, ಅದಕ್ಕೆ ಹಂಗೆ ತಿನ್ನೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಬೆಲ್ಲದ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಈ ಥರ ತಿನ್ನೋದಕ್ಕೆ ರೆಡಿ ಆಗುತ್ತೆ. ಇವಾಗ ಪಾಪುಗೆ ಅದನ್ನು ತಿನ್ನೋದಕ್ಕೆ ಕೊಡಬೇಕು. ಸೊ ಈ ಥರ ಮಕ್ಕಳಿಗೆ ಎಲ್ಲ ಥರ ಫ್ರೂಟ್ಸು ಸೇರಬೇಕು. ಸೊ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡಿಕೊಟ್ರೆ ಮೇ ಬಿ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಆದರೆ ತಿನ್ನೋ ಅಂಥ ಮಕ್ಕಳಾಗಬೇಕಷ್ಟೆ. ಓಕೆ ಗಾಯ್ಸ್, ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thanks for watching.